ಸಣ್ಣೋಳಿಂದನೂ ನಾನು ರಾಯರನ್ನ ಪೂಜೆ ಮಾಡ್ತಾ ಬಂದಿರೋದು. ನಮ್ಮಮ್ಮ ತೀರೋದ್ಮೇಲೆ ನಂಗೆ ರಾಯರೇ ಅಪ್ಪ ಅಮ್ಮ ಎಲ್ಲ ಆಗಿರೋದು.
ಸಂಕಟ ಹೇಳ್ಕೊಳಕ್ಕಾಗ್ದಿರೋಷ್ಟು ಸಂಕಟ, ನೋವು, ಏನಂತಾನೆ ಗೊತ್ತಿಲ್ಲ. ಗುರು ರಾಯರು ಬನ್ನಿ ಎದ್ದಿ ನೀವು ಅನ್ನೋ ತರ ಸಂಕಲ್ಪ ಆಗುತ್ತೆ ನನಗೆ ಬುಧವಾರ ನೈಟು. ಗುರುವಾರ ಬೆಳಗ್ಗೆ ಆ ದೇವ್ರು ನೋಡೋ ಗಂಟ ಸಮಾಧಾನ ಇಲ್ಲ ನನಗೆ.
ಗುರು ಸಾರ್ವಭೌಮಂ ಗುರು ರಾಘವೇಂದ್ರಂ.
ಇವ್ರಿಗೆ ಭಕ್ತಿನೇ ಇಲ್ದೇನೆ ಇರೋರು ಕನ್ವರ್ಟ್ ಆಗ್ಬಿಟ್ಟಿದ್ದಾರೆ ರಾಘವೇಂದ್ರ ಸ್ವಾಮಿಗೆ. ಸೊ ಇವ್ರ ಲೈಫಲ್ಲೂ ತುಂಬಾ ಮಿರಾಕಲ್ಸ್ ಆಗಿದೆ.
ಪಾಪ ನಿವಾರಣ ಪರಮ ಪುನೀತಂ ಮಂತ್ರಾಕ್ಷತೆವರ ಸುಂದರ ಯತಿವರ ಕರುಣಿಸಿ ಕಾಯುವ ಪರಮ ಕೃಪಾಕರ ರಾಘವೇಂದ್ರಂ.
ಮಂತ್ರಾಲಯದ ರಾಯರು ಅಂದರೆ ಭಕ್ತಾದಿಗಳಿಗೆ ವಿಶೇಷವಾದ ಗೌರವ, ಪ್ರೀತಿ, ಭಕ್ತಿ. ಯಾಕಂದ್ರೆ ತಮ್ಮದೇ ಆದ ವಿಶೇಷ ಶಕ್ತಿ ಹಾಗೂ ಪವಾಡಗಳನ್ನು ಹೊಂದಿರುವ ಶ್ರೀ ಗುರು ರಾಘವೇಂದ್ರ ರಾಯರು ಕೋಟ್ಯಾಂತರ ಭಕ್ತರ ಹಾಗೂ ಹಿಂದೂ ಧರ್ಮದ ಅಸ್ತಿತ್ವವೂ ಹೌದು. ಆದ್ದರಿಂದಲೇ ಕೋಟ್ಯಾನುಕೋಟಿ ದೇವರುಗಳಲ್ಲಿ ಶ್ರೀ ಗುರು ರಾಘವೇಂದ್ರ ರಾಯರಿಗೆ ವಿಶೇಷವಾದ ಸ್ಥಾನವನ್ನ ನೀಡಲಾಗಿದೆ. ಈ ರಾಯರ ದರ್ಶನಕ್ಕಾಗಿ ಭಕ್ತರು ಮಂತ್ರಾಲಯಕ್ಕೆ ಹೋಗುತ್ತಾರೆ. ಆದರೆ ಇನ್ನು ಅದೆಷ್ಟೋ ಭಕ್ತರು ಆ ಪುಣ್ಯ ಕ್ಷೇತ್ರಕ್ಕೆ ಹೋಗುವ ಶಕ್ತಿ ಇಲ್ಲದೆ ಮನಸ್ಸಿನಲ್ಲೇ ಕೈ ಮುಗಿಯುತ್ತಾರೆ. ಇದೀಗ ಅಂತಹ ಭಕ್ತರಿಗೆ ದರ್ಶನ ನೀಡಲು ರಾಯರು ಹೊಸ ಮಂತ್ರಾಲಯದಲ್ಲಿ ಉದ್ಭವಿಸಿದ್ದಾರೆ. ಎರಡನೇ ಮಂತ್ರಾಲಯ ಅಂತಲೇ ಖ್ಯಾತಿಯಾಗಿರುವ ಹೊನ್ನಾವರ ಮಂತ್ರಾಲಯವೇ ಇದೀಗ ಲಕ್ಷಾಂತರ ಭಕ್ತಾದಿಗಳ ಪುಣ್ಯ ಕ್ಷೇತ್ರವಾಗಿದೆ. ಇಲ್ಲಿರುವ ರಾಯರ ಪವಾಡಗಳಿಗೆ ಸಾಕಷ್ಟು ಸಾಕ್ಷಿಗಳು ಇದ್ದು, ಆ ಮಂತ್ರಾಲಯಕ್ಕೆ ಹೋಗಲಾಗದ ಅದೆಷ್ಟೋ ಭಕ್ತರು ಈ ಮಂತ್ರಾಲಯಕ್ಕೆ ಬಂದು ರಾಯರ ದರ್ಶನವನ್ನ ಪಡೆಯುತ್ತಿದ್ದಾರೆ. ಈ ಪುಣ್ಯಕ್ಷೇತ್ರವು ಬೆಂಗಳೂರಿನ ಮಾಗಡಿ ರಸ್ತೆಯ ತಾವರೆಕೆರೆ ಹೋಬಳಿಯ ಹೊನ್ನಗಮಹಟ್ಟಿಯ ಹೊಸ ಮಂತ್ರಾಲಯ ನಗರದಲ್ಲಿದೆ. ದಿನೇ ದಿನೇ ತನ್ನ ಪವಾಡಗಳಿಂದ ಜನಪ್ರಿಯವಾಗುತ್ತಿರುವ ಈ ಹೊನ್ನಾವರ ಮಂತ್ರಾಲಯಕ್ಕೆ ದೂರದ ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದ ಭಕ್ತರು ತಂಡೋಪತಂಡವಾಗಿ ಬರ್ತಿದ್ದಾರೆ. ಈ ದೇವಾಲಯದ ಧರ್ಮದರ್ಶಿ ನರಸಿಂಹ ಜೋಶಿಯವರು ಈ ಪುಣ್ಯ ಕ್ಷೇತ್ರವನ್ನ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದಾರೆ. ಭಕ್ತರು ಬಂದಾಗ ತಂಗಲು, ಕೂರಲು ಸೂಕ್ತ ವ್ಯವಸ್ಥೆ ಮಾಡಿಸಿದ್ದು, ಅನ್ನದಾನಕ್ಕೆ ಪ್ರತ್ಯೇಕ ವ್ಯವಸ್ಥೆ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿಸಿದ್ದಾರೆ.
ಜೊತೆಗೆ ದೇವಾಲಯದಲ್ಲಿ ಶುಚಿತ್ವಕ್ಕೆ ಪ್ರಾಮುಖ್ಯತೆ ನೀಡಿರುವ ಧರ್ಮದರ್ಶಿಗಳು ಎಲ್ಲಿಯೂ ಸಹ ಭಕ್ತರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬಾರದಂತೆ ಈ ಎರಡನೇ ಮಂತ್ರಾಲಯವನ್ನ ಬಹಳ ಜಾಗರೂಕತೆಯಿಂದ ನೋಡಿಕೊಳ್ಳುತ್ತಿದ್ದಾರೆ. ಆದ್ದರಿಂದಲೇ ಭಕ್ತಾದಿಗಳಿಗೆ ಈ ಹೊನ್ನಾವರ ಮಂತ್ರಾಲಯದ ಧರ್ಮದರ್ಶಿಗಳ ಮೇಲೂ ಸಹ ವಿಶೇಷ ಅಭಿಮಾನ, ಗೌರವವಿದೆ. ಅಂತೆಯೇ ಈ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳು ಸಹ ರಾಯರ ಪವಾಡದ ಬಗ್ಗೆ ಬಹಳ ಆತ್ಮವಿಶ್ವಾಸದಿಂದ ಮಾತನಾಡುತ್ತಾರೆ. ಹಾಗೆ ಬಂದ ಭಕ್ತಿಯೊಬ್ಬರು ಹೇಳೋ ಪ್ರಕಾರ, ನಾನು ತಂದೆ ತಾಯಿ ಎಲ್ಲರನ್ನ ಕಳೆದುಕೊಂಡ ಮೇಲೆ ರಾಯರೇ ನನಗೆಲ್ಲ, ಅವರಿಂದಲೇ ನಾನು ಬದುಕಿರೋದು. ಇಲ್ಲಿಗೆ ಬಂದ ನಂತರ ನನಗೆ ಬಹಳಷ್ಟು ಒಳ್ಳೆಯದಾಗಿದೆ. ಏನೂ ಇಲ್ಲದಿದ್ದ ನಾನು ಬೆಂಗಳೂರಿಗೆ ಬಂದು ಸ್ವಂತ ಮನೆ ಕಟ್ಟಿಸಿದೆ ಹಾಗೂ ಗಿರವಿ ಇಟ್ಟಿದ್ದ ನನ್ನ ಅದೆಷ್ಟೋ ಒಡವೆಗಳನ್ನು ಬಿಡಿಸಿಕೊಂಡೆ. ನನ್ನ ಗಂಡನಿಗೂ ಒಳ್ಳೆಯದಾಗಿದೆ. ಇದಕ್ಕೆಲ್ಲ ರಾಘವೇಂದ್ರ ಸ್ವಾಮಿಗಳೇ ಕಾರಣ. ಇಲ್ಲಿಗೆ ಬರುವಾಗ ಮಾಂಸಾಹಾರ ಹಾಗೂ ಬೆಳ್ಳುಳ್ಳಿ ಸೇವನೆ ಮಾಡಬಾರ್ದು ಅಂತ ಸಹ ತಿಳಿಸಿದ್ರು.
ಸಣ್ಣೋಳಿಂದನೂ ನಾನು ರಾಯರನ್ನ ಪೂಜೆ ಮಾಡ್ತಾ ಬಂದಿರೋದು. ನಮ್ಮಮ್ಮ ತೀರೋದ್ಮೇಲೆ ನಂಗೆ ರಾಯರೇ ಅಪ್ಪ ಅಮ್ಮ ಎಲ್ಲ ಆಗಿರೋದು. ಸೊ ಇಲ್ಲಿಗೆ ಬಂದಮೇಲೂ ನಂಗೆ ತುಂಬಾ ಅನುಕೂಲ ಆಗಿದೆ. ಯಾಕಂದರೆ ನಾನು ಸ್ವಂತ ಮನೆ ತೊಗೊಳೋದ್ರಿಂದ ಆಗಿರ್ಬೋದು, ನಾನು ಸಣ್ಣ ಪುಟ್ಟ ಹಳ್ಳೀಲಿ ಹುಟ್ಟು ಬಂದಿದ್ದು. ನಾನು ಇದಕ್ಕೆ ಅಂತ ಹೇಳ್ತಾ ಇಲ್ಲ, ಬಟ್ ನನ್ನ ನನ್ನ ಲೈಫಲ್ಲಿ ನಡೆದಿರೋದನ್ನ ನಾನು ಹೇಳ್ತಾ ಇರೋದು. ಒಂದು ಹಳ್ಳಿಲಿಂದ ಬಂದು ಇವಾಗ ಒಂದು ಸಿಟಿಲಿ ನನ್ನದೇ ಆದಂಥ ಒಂದು ಮನೆ ಮಾಡ್ಕೊಂಡಿದ್ದೀನಿ ಅಂದರೆ ಅದಕ್ಕೆಲ್ಲ ರಾಯರು ಕೊಟ್ಟಿರೋ ಭಿಕ್ಷೆನೆ, ಅವ್ರು ಕೊಟ್ಟಿರೋ ಭಿಕ್ಷೆಲೇ ನಾನು ಇರೋದು. ಆ್ಯಕ್ಚುಲಿ ನನಗೆ ಅಪ್ಪ ಅಮ್ಮ ಅಂತ ಅಂದರೆ ನನ್ನ ಕಷ್ಟಕ್ಕೆ ಇರೋದಂದ್ರೆ ನನ್ನ ರಾಯರೇ. ನನ್ನ ಕಷ್ಟ ಸುಖಕ್ಕೆಲ್ಲ ಇರೋದೆಲ್ಲ ನನ್ನ ರಾಯರೇ, ಅದನ್ನ ನಾನು ಹೇಳ್ಬೋದು. ಇಲ್ಲಿಗೆ ಬಂದರೆ ತುಂಬ ಒಳ್ಳೇದಾಗಿದೆ. ಆ್ಯಕ್ಚುಲಿ ನಾನು ಸ್ವಲ್ಪ ಒಡವೆಗಳೆಲ್ಲ ಪ್ಲೆಡ್ಜ್ ಮಾಡಿದ್ದೆ ನನ್ನ ಮನೆ ತೊಗೋಬೇಕಾದ್ರೆ. ಇಲ್ಲಿಗೆ ಬಂದು ಹರಕೆ ಇಟ್ಕೊಂಡಿದ್ದೆ, ನನ್ಗೆ ಒಡವೆಗಳೆಲ್ಲ ಬಿಡಿಸ್ಕೊಳ್ಳೋ ಥರ ಆದರೆ ಬೇಗ ನೆರವೇರಿದ್ರೆ ಬಂದು ಸೇವೆ ಮಾಡ್ತೀನಿ ಅಂತ. ಸೇವೆ ಇನ್ನೂ ಕಂಪ್ಲೀಟ್ ಆಗೇ ಇಲ್ಲ. ಆಲ್ರೆಡಿ ಎಷ್ಟೋ ಒಡವೆಗಳನ್ನ ಬಿಡ್ಸ್ಕೊ ಬಂದಿದ್ದೀನಿ, ಇನ್ನೂ ಸ್ವಲ್ಪ ಒಡವೆಗಳು ಬಿಡ್ಸ್ಕೊಂಬರ್ಬೇಕು.
ಮತ್ತೋರ್ವ ಭಕ್ತೆ ಮಾತನಾಡಿ, ನಾನು ಇದೇ ಮೊದಲ ಬಾರಿ ಇಲ್ಲಿಗೆ ಬಂದಿದ್ದೇನೆ, ಒಳ್ಳೆಯದಾಗತ್ತೆ ಎಂಬ ಭರವಸೆ ಮೂಡಿದೆ ಎಂದರು. ಮತ್ತೋರ್ವ ಭಕ್ತೆ ಮಾತನಾಡ್ತಾ, ಇಲ್ಲಿಗೆ ಬರುವವರು ಬಹಳ ನಂಬಿಕೆ ಭಕ್ತಿಯಿಂದ ಬರಬೇಕು, ಆಗ ಮಾತ್ರ ರಾಯರು ಒಳ್ಳೆಯದನ್ನೇ ಮಾಡ್ತಾರೆ. ಸುಮ್ಮನೆ ಒಂದೆರಡು ವಾರ ಬಂದು ನಮಗೇನು ಕೆಲಸವಾಗಲಿಲ್ಲ ಅನ್ಬಾರ್ದು. ನಾನು ಸಹ ಒಂಬತ್ತು ವಾರಗಳಿಂದ ಬರ್ತಿದ್ದೇನೆ, ನನಗೆ ಎಲ್ಲವೂ ಒಳ್ಳೆಯದೇ ಆಗುತ್ತಿದೆ. ನಾವು ಏನು ತಿನ್ನದೆ ಬಂದಿದ್ರೂ ಹಸಿವಾಗುವುದಿಲ್ಲ, ರಾಯರು ಇರೋದು ಸತ್ಯ ಎಂದರು. ಮತ್ತೊಬ್ಬ ಭಕ್ತೆ ಮಾತನಾಡಿ, ನಾನು ಆ ಮಂತ್ರಾಲಯಕ್ಕೆ ಹೋಗಲು ಸಾಧ್ಯವಾಗಲಿಲ್ಲ, ಆದ್ದರಿಂದ ಈ ಮಂತ್ರಾಲಯಕ್ಕೆ ಬಂದಿದ್ದೇನೆ. ಇಲ್ಲಿಗೆ ಬಂದು ಏನೋ ಒಂಥರ ಸಮಾಧಾನವಾಗಿದೆ, ಆ ಮಂತ್ರಾಲಯಕ್ಕೆ ಹೋದಂತೆ ಭಾಸವಾಗ್ತಾ ಇದೆ ಎಂದರು.
ಮೊದಲನೇ ವಾರ ಬಂದು ಗುರೂಜಿ ಹತ್ರ ಮಾತಾಡಿ ನಮ್ಮ ಸಮಸ್ಯೆ ಏನೇ ಇದ್ರು ಹೇಳ್ಕೊಂಡು ಅವ್ರೊಂದು ಪರಿಹಾರ ಅಂತ ಕೊಡ್ತಾರೆ. ಇಷ್ಟು ವಾರ ಅಂತ ಹೇಳ್ತಾರೆ, ನಮ್ಮ ಸಮಸ್ಯೆ ತಕ್ಕಂಗೆ ಹೇಳ್ತಾರೆ. ಅಷ್ಟು ವಾರನೂ ಬಂದು ಬೆಳಗ್ಗೆನೆ ಉಪವಾಸ ಇದ್ದು ಅವತ್ತು ಜೀರಿಗೆ ಸಾರಿ ಬೆಳ್ಳುಳ್ಳಿ ಇದು ಏನು ತಿನ್ನಂಗಿಲ್ಲ. ಬಂದು ಪೂಜೆ ಮುಗಿಸ್ಕೊಂಡು ಕಾಯಿ ಕಟ್ಟಿ ಪ್ರದಕ್ಷಿಣೆ ಹಾಕಿ ತುಪ್ಪ ದೀಪ ಹಚ್ಚಿ ಹೋಗ್ಬೇಕು. ನಾ ಇದು ಮೂರನೇ ವಾರ ನಾನ್ ವೆಜ್ ಇವತ್ತು ತಿನ್ನಂಗಿಲ್ಲ ಅಷ್ಟೇ. ಬೆಳ್ಳುಳ್ಳಿ ಏನು ತಿನ್ನಂಗಿಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಂಗಿಲ್ಲ ಅಷ್ಟೇ.
ಇಪ್ಪತ್ತೊಂದು ವಾರ ಹೇಳಿದಾರೆ, ಇದು ಮೂರನೇ ವಾರ. ಸಮಾಧಾನ ಅನ್ಸ್ತಿದೆ, ಪರವಾಗಿಲ್ಲ.
ಅದೇ ಅಲ್ಲಿಗೆ ಹೋಗ್ಬೇಕಾಗಿತ್ತು, ಇವತ್ತು ಹೋಗೋಕ್ಕಾಗಿಲ್ಲ. ಹಂಗಾಗಿ ಇಲ್ಲಾದರೂ ಬಂದು ಹೋಗೋಣ ಅಂತೇಳಿ ಬಂದಿದ್ದು. ಫಸ್ಟ್ ಟೈಮ್ ಬಂದ್ರೂ ಒಂಥರ ಅಲ್ಲೇ ಹೋಗಿದ್ದೀನೇನೋ ಅನ್ನೋಷ್ಟು ಸಮಾಧಾನ ಅಂತ ಅನ್ನಿಸ್ತು ನನಗೆ. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ. ಬಂದರೂ ಒಂಥರ ಮನ್ಸಿಗೆ ಸಮಾಧಾನ ಆಯಿತು. ಕಾಯೆಲ್ಲ ಕಟ್ತಾರೆ, ಇದು ಫಸ್ಟ್ ಟೈಮ್ ಅಲ್ವಾ ಅಂದ್ಬಿಟ್ಟು ನಾನು ಇನ್ನು ಕಾಯಿ ಕಟ್ಟೋದೆಲ್ಲ ಮಾಡಿಲ್ಲ. ದೀಪ ಆರತಿ ಮಾಡಿ ಮುಗಿಸ್ಕೊಂಡಿದ್ದೀನಿ. ಪ್ರಸಾದ ಎಲ್ಲ ಇತ್ತು, ಪ್ರಸಾದ ಮಾಡಿಕೊಂಡು ಹೊರಟಿದ್ದೀವಿ. ತುಂಬ ಚೆನ್ನಾಗಿದೆ.
ಜನ ನೋಡಿ ನಿಮ್ಗೆ ಏನ್ ಅನಿಸ್ತಿದೆ?
ಅದೇ ಮನ್ಸಿಗೆ ಸಮಾಧಾನ, ಒಂಥರ ನೆಮ್ಮದಿ ಅಂತ ಅನಿಸ್ತಾ ಇದೆ ಇಲ್ಲಿ ಬಂದಮೇಲೆ.
ಅದೇ ಸಂಕಲ್ಪ ಮಾಡ್ಕೊಂಡು ಭಕ್ತಿಯಿಂದ ಬರ್ಬೇಕು, ನಾವು ಸುಮ್ನೆ ಹೋಗ್ಬೇಕು ಅಂತ ಬರ್ಬಾರ್ದು. ನಾ ರಾಯರು ಇದಾರೆ, ನಿಮ್ ದಾರಿಲಿ ನಾವು ಹೋಗ್ತೀವಿ ಅಂತ ಬಂದ್ರೆ ಕಾಯ್ದೆ ಕಾಯ್ತಾರೆ ರಾಯರು ಮಾತ್ರ. ಆ ಹೇಳೋದಿಷ್ಟೇ ಅವ್ರಿಗೆ, ಮಾಡೋದನ್ನ ಶ್ರದ್ಧೆಯಿಂದ ಮಾಡ್ಬೇಕು. ಒಂದು ಕೆಲವ್ರಿಗೆ ಹದಿನೆಂಟು ವಾರ ಆದ್ರೂ ಏ ನಾನು ಆಗಿಲ್ಲ, ನನ್ಗಾಗ್ಲಿಲ್ಲ ಅಂತ ಅಂದ್ರೆ ಅಲ್ಲಿಗೆ ನಮ್ಗಿನ್ನ ಟೈಮ್ ಸರಿ ಹೋಗಿಲ್ಲ ಅಂತ ಅನ್ಕೋಬೇಕು ಹೊರತು ರಾಯರು ನೋಡ್ತಾ ಇಲ್ಲ ಅಂತಲ್ಲ. ಎಲ್ಲಾ ಟೈಮು ಒಂದೇ ಇರಲ್ಲ ಅಲ್ವಾ? ಅದಕ್ಕೆ ಕೆಲವ್ರಿಗೆ ಬೇಗ ಅನುಭವ ಆಗುತ್ತೆ, ಕೆಲವ್ರಿಗೆ ಲೇಟ್ ಆಗುತ್ತೆ. ಅದು ನಮ್ ಟೈಮ್ ಸರಿ ಇರಲ್ಲ ಅಷ್ಟೇನೆ. ಇವಾಗ ವರ್ಷಾನ್ಗಟ್ಲೆ ಕಷ್ಟ ಅನುಭವಿಸಿರ್ತಾರೆ, ಐದು ವರ್ಷ ಕಷ್ಟ ಅನುಭವಿಸಿರ್ತಾರೆ. ಹದಿನೆಂಟು ವಾರದಲ್ಲಿ ಏನಾಗ್ಬಿಡುತ್ತೆ, ಹದಿನೆಂಟು ವಾರ ಆಗಿನೂ ಕೆಲವ್ರು ಆಗಿಲ್ಲ ಅನ್ಕೊಂತಾರೆ. ಹಾಗೆ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದು ಮಾಡೋದು ಶ್ರದ್ಧೆಯಿಂದ ಮಾಡ್ಬಿಟ್ರೆ ಖಂಡಿತ ದೇವ್ರು ಒಲ್ದೇ ಒಲಿತಾರೆ. ನಮ್ಗೆ ಆಲ್ರೆಡಿ ಒಲ್ದಿದ್ದಾರೆ, ನಮ್ಗೆ ಹೇಳ್ಕೊಳಕ್ಕೆ ಆಗಲ್ಲ. ಆ ಮಂತ್ರಾಕ್ಷತೆ ಇದೆಯಲ್ಲ, ಅದು ಒಂದೆರಡು ಕಾಳು ಬಾಯಲ್ಲಿ ಹಾಕೊಂಡು ಎರಡು ಕಾಳು ತಲೆ ಮೇಲೆ ಹಾಕೊಂಡ್ಬಿಟ್ರೆ ನೂರಾನೇ ಬಲ ನಮ್ಗೆ. ಏನೋ ಒಂಥರ ಆ ಧೈರ್ಯ. ಸಾಯ ಗಂಟ ರಾಯರು ನಮ್ಗೆ ಅಷ್ಟೇ, ನಾವ್ ಇವಾಗ ಕೇಳ್ಕೊಳ್ಳೋದಷ್ಟೇ. ಸಾಯ ಗಂಟ ರಾಯರು ಪೂಜೆ ಮಾಡ್ಬೇಕು, ಆ ಅವರು ತೋರ್ಸಿರೋ ದಾರಿಲಿ ನಾನು ಹೋಗ್ಬೇಕು ಅಷ್ಟೇ ನಮ್ಗೆ.
ಇದರ ಜೊತೆಗೆ ಈ ಹೊನ್ನಾವರ ಮಂತ್ರಾಲಯದಲ್ಲಿ ಕಾಯಿ ಕಟ್ಟುವ ಪದ್ಧತಿಯೂ ಇದ್ದು, ಭಕ್ತರು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಹರಕೆ ಹೊತ್ತುಕೊಳ್ಳುವ ಸಲುವಾಗಿ ಕಾಯಿ ಕಟ್ಟುತ್ತಾರೆ. ಹಾಗೆ ಕಾಯಿ ಕಟ್ಟಿದ ಭಕ್ತರಿಗೆ ಒಳ್ಳೆಯದೇ ಆಗಿದೆ ಅನ್ನೋದಕ್ಕೆ ಇಲ್ಲಿಗೆ ಬರುವ ಭಕ್ತಾದಿಗಳ ಮಾತುಗಳೇ ಸಾಕ್ಷಿ. ಒಟ್ಟಾರೆ ಹೇಳೋದಾದ್ರೆ ಮಂತ್ರಾಲಯದ ರಾಯರು ಇದೀಗ ಹೊಸ ಮಂತ್ರಾಲಯದಲ್ಲೂ ಉದ್ಭವಿಸಿದ್ದು, ತಮ್ಮನ್ನ ನಂಬಿ ಬಂದ ಭಕ್ತರನ್ನ ಆಶೀರ್ವದಿಸುತ್ತಿದ್ದಾರೆ.